ಅವತ್ತೇ ಎಲ್ಲ ಸದಸ್ಯರುಗಳು ಇದು ಹ್ಯಾಂಡ್ ಓವರ್ ತಗೊಳ್ಳಿ ಅಂತ ಹೇಳಿದ್ರು. ನೀವು ತಗೊಂಡ್ರಾ ಹೇಳಿ? ಇವತ್ತು ಬನ್ನಿ, ಬೆಳಗ್ಗೆ ನೀರು ತುಂಬಿ ಮಾಡ್ತಾನೆ.
ಭಯ ಬೇಡಿ ಸರ್, ಆ ಥರ ಇದ್ರೆ ಅವ್ರಿಗೆ
ಎಂ ಎಲ್ ಎ ಹೆಸರು ದೌರ್ಜನ್ಯ ಮಾಡ್ತಿದ್ದಾನೆ. ಎಂ ಎಲ್ ಎ ಹೆಸರು ದೌರ್ಜನ್ಯ ಮಾಡ್ಕೊಂಡು ನಿಮ್ಗೆಲ್ಲ ಎದುರಿಸ್ತಿದ್ದಾನೆ. ಬನ್ನಿ, ನಾನು ಆಚೆ ಮಾಡ್ತೀನಿ. ಹೌದು, M L A M L A ಒಳ್ಳೆಯವರು, ಎಂ ಎಲ್ ಎ ಒಳ್ಳೆಯವರು.
ಖಂಡಿತ.
ಅವ್ರ ಹೆಸರು ಕಪ್ಪು ಕಿತ್ತಾನ ನೋಡು, ನಿಮ್ಗೆಲ್ಲ ಎದುರಿಸ್ತಾನ ನೋಡು. ಮತ್ತೆ ತಗೊಳ್ಳಿ ಹ್ಯಾಂಡ್ ಓವರ್. ಯಾರೊಬ್ಬ ಬಡವ ನಿಮ್ಮ ನಿಮ್ಮ ಹೆಸರು ನಿಮ್ಮ ಹೆಸರು ನಿಮ್ಗೂ ಕೊಟ್ಟಿದ್ದೀನಿ.
ಇದೆ ಅಂತ ನಗರಸಭೆ ಬಿಲ್ಲು, ಕರೆಂಟ್ ಬಿಲ್ಲು ನಗರಸಭೆ ಬರ್ತೈತೆ.
ಅರವತ್ತು ಸಾವಿರ ಅರವತ್ತಾರು ಸಾವಿರ ಲೈಟ್ ಬಿಲ್ ಐತೆ. ಈ ಮೇಡಮ್ ಅವ್ರು ಬಂದು ಹೇಳ್ತಾರೆ, ಅಲ್ಲಿ ಅವ್ರ ಹೆಸರು ಚೇಂಜ್ ಮಾಡ್ಕೊಂಬಿಟ್ಟ. ಅದೇಂಗ್ ಚೇಂಜ್ ಮಾಡ್ಕೊಂಬಿಟ್ಟವನೆ?
ಸರ್ ಅವ್ರಿಗೆ
ಹೆಂಗ್ ಮಾಡ್ಕೊಂಡು ತರ್ಸಿ?
ಸರ್, ಒಂದ್ ನಿಮಿಷ.
ಎಷ್ಟು ಲಕ್ಷ ಎಷ್ಟು ಲಕ್ಷ ಮೋಸ ಮಾಡೋನು ಅವನು?
ನೀವ್ ಹೇಳಿದ್ದಕ್ಕೆ ನಾನು ಹೇಳ್ದೆ ಅಷ್ಟೇ ಸರ್.
ಎಷ್ಟು ನೀವ್ ಹೆಂಗ್ ಚೇಂಜ್ ಮಾಡ್ಕೊಂಬಿಟ್ಟ?
ಚೇಂಜ್ ಆಗಿದೆ ಅಂತೆ ಸರ್, ಚೇಂಜ್ ಆಗಿದೆ ಅಂತೆ ಅಂತ ನಾನು ಹೇಳಿದ್ದೆ ಅಷ್ಟೇ.
ಆಯ್ತು, ಇವ್ರು ಕಮಿಷನ್ ಸೈನ್ ಹಾಕ್ಕೊಟ್ರಾ? ಕಮಿಷನರ್ ಸೈನ್ ಹಾಕ್ಕೊಟ್ಟಾರ ಚೇಂಜ್ ಮಾಡ್ಕೊಂಡು ಹೆಸರಿಗೆಂಡ?
ಹೇಳ್ಬಿಟ್ರಂತೆ ಅಂತ ಏನ್ ಸರ್ ಹಿಂಗ್ ಮಾತಾಡ್ತೀರಾ?
ಮೇಡಮ್, ನೀವು ಕಮಿಷನರ್ ಸೈನ್ ಹಾಕ್ಕೊಟ್ಟಾರ ನಿನ್ನ ಹೆಸರು ಮೀಟರ್ ತಗೊಂಬಿಡಪ್ಪ ಅಂತ ಏನ್ ಹಾಕ್ಕೊಟ್ಟಾರ ಹೇಳಿ?
ಪ್ರಭಾವಿಗಳಿಗೆ ಅಧಿಕಾರಿಗಳು ಮನ್ನಣೆ ಆಗಬಾರ್ದು.
ಯಾಕೆ ಹಿಂಗ್ ಮಾಡ್ತೀರಾ?
ನಾವ್ ಅಷ್ಟೇ ಹೇಳೋದು, ಪ್ರಭಾವಿ ಮರಿಬೇಡಿ.
ಅವನು ದೌರ್ಜನ್ಯ ಮಾಡ್ತಿದ್ದಾನೆ.
ರಾಜಕೀಯ ಬೇರೆ, ಸಾರ್ವಜನಿಕವಾಗಿ ಕೆಲಸ ಮಾಡಿ.
ಎಂ ಎಲ್ ಎ ಹೆಸರು ದುರುಪಯೋಗ ಎಂ ಎಲ್ ಎ ಹೆಸರು ದುರುಪಯೋಗ ಮಾಡ್ಕೊಂತಿದ್ದಾನೆ. ಎಂ ಎಲ್ ಎ ಮತಕ್ಕೆ ಕಪ್ಪು ಮಸಿ ಬೆಳೀತಾ ಇದ್ದಾನೆ ಅವನು. ನೀವು ಅವನಿಗೆ ಎದುರ್ಕೊಂಡು ಅವ್ನು ಹ್ಯಾಂಡ್ ಓವರ್ ತಗೊಂಡಿಲ್ಲ ನೀವು.
ಆ ಮಾತು ವಾಪಸ್ ತಗೊಳ್ಳಿ.
ಸರ್, ಇವತ್ತು ನೀವು ಹ್ಯಾಂಡ್ ಹೌದು ಸರ್, ನಾನು ಅದನ್ನೇ ಹೇಳ್ತಾ ಇರೋದು.
ನಾವು ಯಾರು ಪ್ರೊಸೀಜರ್ ಪ್ರಕಾರ ಮಾಡ್ಬೇಕು.
ಇವತ್ತು ನೀವು ಹ್ಯಾಂಡ್ ಓವರ್ ತಗೊಳ್ಳಿ, ಒಪ್ಕೊಂತೀನಿ. ಇವತ್ತು ನೀವು ನೋಡಿ ಸರ್, ಬೀಗ ಹಾಕ್ಸಿ ಸರ್. ಸರ್, ಒಂದು ಕೆಲಸ ಮಾಡಿ, ಇವತ್ತು ನೀವು ಬೀಗ ಹಾಕಿ. ನಾಳೆ ಸೈಟ್ ಅವ್ನ್ ಯಾರೇ ಅವ್ನ್ ಯಾರೇ ಬಿಟ್ಬಿಡಿ, ಅವ್ನಿಗೆ
ಆಯ್ತು.
ಆಯ್ತು, ಅದಕ್ಕೆ ಒಂದು ತನಿಖೆ ಹಂತದವರೆಗೂ ಬೇಗ ಹಾಕಿ.
ನಾವು ಹೇಳಿ ಕೇಳಲ್ಲ. ಇವತ್ತು ಹಾಕ್ಸಿ ಬೀಗ ಇವತ್ತು.
ಆಯ್ತು, ಈಗ ಬೀಗ ಹಾಕ್ಸಿ.
ಇವತ್ತು
ಇವತ್ತು ನಗರಸಭೆ ಮುಂದೆ ಸಾಕಷ್ಟು ಜನ ಒಂದು ಸೇರಿ ಏನೋ ಒಂದು ಪ್ರತಿಭಟನೆ ತರ ಮಾಡ್ತಾ ಇದ್ದಾರೆ. ಏನ್ ವಿಚಾರ? ಏನ್ ವಿಚಾರ?
ಸರ್, ವಾಜಳ್ಳಿ ಒಳಗೆ ಒಂದು ನೀರಿನ ಪ್ಲ್ಯಾಂಟ್ ಐತೆ. ಅದನ್ನು ಎಂಟು ವರ್ಷದಿಂದ ಖಾಸಗಿ ವ್ಯಕ್ತಿ ನಡೆಸ್ತಾ ಇದ್ದಾನೆ. ಅದು ಲೈಟ್ ಬಿಲ್ಲು ನಮ್ಮ ನಗರಸಭೆ ಹೆಸ್ರಿಗೆ ಬರ್ತದೆ, ನೀರು ನಮ್ಮ ನಗರಸಭೆದು, ಬಿಲ್ಡಿಂಗ್ ಸಿ ಎ ಜಾಗ ಎಲ್ಲ ನಮ್ಮದೇ. ಆದರೆ ದುಡ್ಡು ಮಾತ್ರ ವಾಜಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಕೆಂಪರಾಜನನ್ನು ದುಡ್ಡು ತಗೊತಾ ಇದ್ದಾನೆ, ಎಂಟು ವರ್ಷದಿಂದ ತಗೊತಾ ಇದ್ದಾನೆ. ಅದನ್ನು ನಾವು ಪ್ರತಿ ಮೀಟಿಂಗಲ್ಲೂ ಬಾಡಿ ಮೀಟಿಂಗಲ್ಲೆಲ್ಲ ಹೇಳ್ಕೊಂಬಂದು ಕೇಳಲಿಲ್ಲ. ಕಡೆಗೆ ಲಾಸ್ಟ್ಗೆ ಎಲ್ಲ ಡಾಕ್ಯುಮೆಂಟ್ಸು ವಂಚಿ, ಏನು ಡಾಕ್ಯುಮೆಂಟ್ಸ್ ಹಿಂದೆ ರೆಜುಲೇಷನ್ ಆಗಿದ್ದು ಪಂಚಾಯತಿ ಸತ್ತದು, ಅದಾದಮೇಲೆ ಸಿ ಎ ಜಾಗ, ಅದು ಅದಾದಮೇಲೆ ಲೈಟ್ ಬಿಲ್ ನಮ್ಮದು, ಎಲ್ಲ ನಮ್ಮದೇ. ಆದರೆ ಅದು ಇದುವರೆಗೂ ಅವರು ಹ್ಯಾಂಡ್ ಓವರ್ ತಗೊಂಡಿಲ್ಲ ಅವರು. ಅದನ್ನು ಲಾಸ್ಟ್ ಮೊನ್ನೆ ಮೀಟಿಂಗಲ್ಲಿ ಸಾಮಾನ್ಯ ಸಭೆ ಒಳಗೆ ಮೀಟಿಂಗಲ್ಲಿ ಇಕ್ತಾಗ ಆ ಮೀಟಿಂಗಲ್ಲಿ ಇಪ್ಪತ್ತೇಳು ಜನ ಸದಸ್ಯರುಗಳೆಲ್ಲ ಸೇರಿ ಇದು ನಮ್ಮ ನಗರಸಭೆ ಹ್ಯಾಂಡ್ ಓವರ್ ತಗೊಬೇಕು, ಈ ಕೂಡಲೇ ಬೀಗ ಹಾಕ್ಸ್ರಿ, ಬೀಗ ಹಾಕ್ಬಿಟ್ಟು ನಗರಸಭೆ ಹ್ಯಾಂಡ್ ಓವರ್ ತಗೊಳ್ಳಿ ಅಂತ ಹೇಳಿದ್ರು. ಅಲ್ಲೇ ಒಂದು ಹತ್ತು ದಿವಸದಿಂದ ಸಾಮಾನ್ಯ ಸಭೆ ಆದಾಗ ಇದುವರೆಗೂ ಅಧಿಕಾರಿಗಳು ಆ ಕೆಲಸ ಮಾಡಿಲ್ಲ. ಯಾಕೆಂದ್ರೆ ಹ್ಯಾಂಡ್ ಓವರ್ ತಗೊಂಡಿಲ್ಲ. ಹ್ಯಾಂಡ್ ಓವರ್ ತಗೊಂಡು ಕೇಳೋಕೆ ಹೋದರೆ ಈ ಫೋನ್ ಎತ್ತಲ್ಲ. ಆಯುಕ್ತರು ಎಷ್ಟು ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ, ಹ್ಯಾಂಡ್ ಓವರ್ ತಗೊಂಡಿಲ್ಲ. ಇವತ್ತೂ ಲೂಟಿ ಹೊಡಿತಾ ಇದ್ದಾರೆ. ನೀರು ಮಾರಿ ದಿವಸ ಇನ್ನೂರೈವತ್ತು ಮುನ್ನೂರು ಕ್ಯಾನು ನೀರು ಆಚೆ ಮಾರ್ತಾ ಇದ್ದಾರೆ, ದಿವಸ ದುಡ್ಡು ಮಾಡ್ತಾ ಇದ್ದಾರೆ. ಅದನ್ನು ಕೇಳೋಕೆ ಇವತ್ತು ನಾವು ಇಲ್ಲಿಗೆ ಬಂದು ಕೇಳೋಕೆ ಬಂದು ಇವತ್ತು ಧರಣಿ ಕೂತಂತೀರಿ. ಒಬ್ಬ ನಾನೊಬ್ಬ ನಗರಸಭೆ ಸದಸ್ಯ ಆಗಿ ನಮ್ಮ ಕೆಲಸನೇ ಮಾಡ್ತಾ ಇಲ್ಲ ಅವರು. ಯಾರೋ ಒಬ್ಬರು ಯಾರೋ ಎಮ್ ಎಲ್ ಎಗೆ ಎಮ್ ಎಮ್ ಎಲ್ ಎ ವಿಷಯ ಹೇಳ್ಕೊಂಡು ಅವರು ಎಮ್ ಎಲ್ ಎ ದುರುಪಯೋಗ ಮಾಡ್ಕೊತಿದ್ದಾರೆ. ಎಮ್ ಎಲ್ ಎ ಹೆಸ್ರನ್ನ ದುರುಪಯೋಗ ಮಾಡ್ಕೊತಿದ್ದಾನೆ ಯಪ್ಪ. ಎಮ್ ಎಲ್ ಎ ಹೆಸರಿಗೆ ಕಪ್ಪು ಮಸಿ ಬೆಳೀತಿದ್ದಾನೆ, ಕಪ್ಪು ಮಸಿ ಬೆಳೆದು ದುಡ್ಡು ಮಾಡ್ತಿದ್ದಾನೆ. ಆ ದುಡ್ಡನ್ನ ನಾವು ಅದನ್ನು ನಗರಸಭೆ ಹ್ಯಾಂಡ್ ಓವರ್ ತಗೊಳ್ಳಿ, ಸ್ಟಾಪ್ ಮಾಡಿ ಅಂತ ನಾವು ಕೇಳೋಕೆ ಬಂದಿದ್ದೀವಿ ಅಷ್ಟೇ. ಅಧಿಕಾರಿಗಳು ಎದ್ರಕಂತಾರೆ. ಆ ಎದುರಿಸಿ ಬೆದರಿಸಿ ಮಾಡಿಕೊಂಡ ಅವನು, ಆ ಕೆಂಪರಾಜ ಅನ್ನೋನು ಎದುರಿಸಿ ಬೆದರಿಸಿ ಅಧಿಕಾರಿಗಳನ್ನ ಎದುರಿಸಿ ಬೆದರಿಸಿ ಮಾಡಿಕೊಂಡಿದ್ದಾರೆ. ಇದನ್ನು ಕೇಳೋಕೆ ನಾವು ಬಂದಿದ್ದೀವಿ.
ಪೌರುಷ ಬಡವ್ರ ಮೇಲೆ ಅನ್ನೋ
ಆ ಅಧಿಕ ಅಧಿಕಾರಿಗಳು ಪೌರುಷ ಬಡವ ಮೇಲೇನೆ. ಇಂಥ ಇಂಥವ್ರು ಲೂಟಿ ಹೊಡಿತಾವ್ರೆ, ಇಂಥ ನೂರಾರು ಜನ ಲೂಟಿ ಹೊಡಿತಿದ್ದಾರೆ. ಆ ಲೂಟಿ ಹೊಡೆಯೋರ್ನ ಒಬ್ಬರನ್ನೂ ಇದು ಮಾಡಲ್ಲ. ಕೇಳಕ್ಕೆ ಬಂದರೆ ಅದು ಸಿ ಎ ಜಾಗನ ಇಲ್ವಾ, ಅಳತೆ ಮಾಡಬೇಕು ನೋಡೋಣ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಹದಿನೈದು ದಿವಸದಿಂದ ಏನು ಮಾಡ್ತಾವ್ರೆ? ಹದಿನೈದು ದಿವಸದಿಂದ ಸಿ ಎ ಜಾಗ ನಾನು ಕೊಟ್ಟಾಗಿಂದ ಇಡೀ ಊರಿಗೆ ಗೊತ್ತದು ಸಿ ಎ ಜಾಗ ಹದಿನೇಳನೇ ನಂಬರ್ ಸೈಟು ಅಂತ. ಈ ಊರಿಗೆ ಇವ್ರಿಗಿನ್ನ ಗೊತ್ತಿಲ್ವಂತೆ, ಇನ್ನೂ ಮೀನಾಮೇಷ ಎಣಿಸ್ತಾನೆ ಅವ್ರೆ. ಈಗ ನಾವು ಇಲ್ಲಿ ಧರಣಿ ಕೂತಂತೀನಿ, ಒಬ್ಬ ಸದಸ್ಯನಾಗಿ ಧರಣಿ ಕೂತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ.
ಈ ಹಿಂದೆ ಕೆಲವು ದಿನಗಳ ಹಿಂದೆ ಬಡವ್ರ ಮೇಲೆ ಅಧಿಕಾರಿಗಳು ದಬ್ಬಾಳಿಕೆ ಮಾಡ್ರು, ಯಾಕೆ ಅದೇ ಶಕ್ತಿ ಪ್ರಯೋಗನ ಬ ಬಲಾಢ್ರ ಮೇಲೆ ಮಾಡ್ತಿಲ್ಲ ಅಂತ?
ಅದು ಅದೇ ಅವರು ಬಡವರು, ಇವರು ಶ್ರೀಮಂತರು. ಶ್ರೀಮಂತರ ಮೇಲೆ ಮಾಡಲ್ಲ, ಶ್ರೀಮಂತರ ಮೇಲೆ ಮಾಡೋಕೆ ಹೋದರೆ ದೌರ್ಜನ್ಯ ಮಾಡಿ ಎದುರಿಸ್ತಾರೆ. ಎಮ್ ಎಲ್ ಎ ಹೆಸರು ದುರುಪಯೋಗ ಮಾಡ್ಕೊಂತಿದ್ದಾರೆ. ಎಮ್ ಎಲ್ ಎ ಒಳ್ಳೆಯರೇನೆ, ಎಮ್ ಎಲ್ ಎರ್ ಒಳ್ಳೆಯರೇ. ಆ ಎಮ್ ಎಲ್ ಎರ್ ಹೆಸರು ಇವನು ದುರುಪಯೋಗ ಮಾಡ್ಕೊತ ಇದ್ದಾನೆ. ದುರುಪಯೋಗ ಮಾಡ್ಕೊಂಡು ಅವರು ಅಧಿಕಾರಿಗಳನ್ನ ಅಲ್ಲಿ ಬ ಪ್ಲ್ಯಾಂಟ್ದಾಗ ಹೋಗಿ ಬಿಡ್ತಾ ಇಲ್ಲ. ಹಂಗೂ ಒಂದ್ಸತಿ ಬೀಗ ಹಾಕೊಂಬಂದಾರೆ, ಬೀಗ ಹಾಕೊಂಬಂದ್ರೆ ಅಲ್ಲಿ ಹಿಂದಲೇ ಬೀಗ ಹೊಡ್ಸಿದ್ದಾನೆ. ಆ ಪ್ರವೀಣ್ ಕುಮಾರ್ ಅಂತ ಒಬ್ಬ ಅಲ್ಲಿ ಕೆಲಸ ಮಾಡ್ತಾನೆ, ಅವನು ಇವನು ಸೇರ್ಕೊಂಡು ಮಾಡಿದ್ದಾನೆ. ಐವತ್ತೇಳು ಲಕ್ಷ ರೂಪಾಯಿ ಅರವತ್ತು ಸಾವಿರ ರೂಪಾಯಿ ನಾನು ಇದು ಕೊಟ್ಟಿದ್ದೀನಿ. ಐವತ್ತೇಳು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಎಂಟು ವರ್ಷಕ್ಕೆ ನಮ್ಮ ನಗರಸಭೆ ದುಡ್ಡು ನುಂಗ್ ನುಂಗಿ ನೀರು ಕುಡ್ದವನೆ. ಅದ್ರ ಬಗ್ಗೆನೂ ಕೊಟ್ಟಿದ್ದೀನಿ.
ನಿಮ್ಮ ಹೋರಾಟ ನಿಮ್ಮ ಹೋರಾಟ ಕೆಂಪರಾಜು ಅವ್ರಿಗೆ ಹೋಗ್ತಿರೋ ಹಣ ನಿಲ್ಲಿಸ್ಬೇಕು ಅಂತನಾ ಅಥವಾ ಆ ಪ್ಲಾಂಟ್ನ ನಗರಸಭೆಗೆ ತಗೋಬೇಕು ಅಂತನಾ?
ಆ ಪ್ಲ್ಯಾಂಟ್ನ ನಗರಸಭೆ ತಗೊಬೇಕು. ಐದು ರೂಪಾಯಿ ಬಡವರು ಕುಡಿಯೋ ನೀರು ಐದು ರೂಪಾಯಿ ಹೋಗಿ ಕಾಯಿನ ಹಾಕಿ ಹಿಡ್ಕೊಂಬರ್ಬೇಕು. ಇಂಥ ಕಪ್ಪು ಮುಷ್ಟಿಯಿಂದ ಇರೋದನ್ನ ಅದನ್ನ ತಗೊಂಡು ನಮ್ಮ ನಗರಸಭೆ ಹ್ಯಾಂಡ್ ಅವ್ರು ತಗೊಬೇಕು.
ನಿಮ್ಮ ಹೆಸರು?
ಅದು ನನ್ನ ಹೆಸರು ಅಂಜನ್ ಮೂರ್ತಿ ಅಂತ, ವಾಜರಹಳ್ಳಿ ನಗರಸಭೆ ಸದಸ್ಯರು.